ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಅಂದಾಕ್ಷಣ ಅದೊಂದು ಸಾಗರವಿದ್ದಂತೆ. ಅದೆಷ್ಟೇ ಕೆದಕಿದ್ರೂ ಮಗದಷ್ಟು ವಿಚಾರಗಳು, ತರ್ಕಗಳು ಹೊರ ಬರುತ್ತಲೇ ಇರುತ್ತೆ. ಆ ಮಹಾಕಾವ್ಯವನ್ನ ಕಥೆಯನ್ನಾಗಾದರೂ ನೋಡ್ಬೋದು, ಪೌರಾಣಿಕ ಇತಿಹಾಸವನ್ನಾಗಿ ಆದರೂ ಗಮನಿಸಬಹುದು, ಅಥವಾ ಅದನ್ನ ಮನುಷ್ಯನ ದೈನಂದಿನ ಬದುಕಿನ ಸಾರಾಂಶವನ್ನಾಗಿ ಆದರೂ ಅರ್ಥೈಸ್ಕೊಳ್ಬಹುದು. ಆದರೆ ಮಹಾಭಾರತ ಅಂದರೆ ಕೇವಲ ಮಾನವರಿಗೆ ಸಂಬಂಧಿಸಿದ್ದಲ್ಲ, ಅದೊಂದು ಸೃಷ್ಟಿಯ ವಿಸ್ಮಯ, ಶಕ್ತಿಯ ಕೇಂದ್ರ, ಈ ಬ್ರಹ್ಮಾಂಡದ ಮೂಲವಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ಎಪಿಸೋಡ್ನಲ್ಲಿ ಸಂಬಂಧಗಳು, ಬಾಂಧವ್ಯ, ಪ್ರೀತಿ, ಮಮಕಾರ ಹೇಗೆ ದ್ವೇಷವಾಗಿ ಬದಲಾಗುತ್ತೆ, ಆ ದ್ವೇಷದಿಂದ ಉಂಟಾಗುವ ವಿಪತ್ತು ಅದೆಷ್ಟು ಭೀಕರವಾಗಿರಬಹುದು ಅನ್ನೋದನ್ನ ಒಂದು ಪಾತ್ರದ ಮೂಲಕ ವಿವರಿಸ್ತೇನೆ. ಬನ್ನಿ ಹಾಗಿದ್ರೆ ಆ ಪಾತ್ರ ಕೇವಲ ಪಾತ್ರವಲ್ಲ, ಅದೊಂದು ಮನಸ್ಸಿನಲ್ಲಿ ನಡೆದ ಮಹಾಯುದ್ಧದ ಪರಮಾವಧಿ. ಆತನಿಂದಲೇ ಇಡೀ ಯುಗವೇ ಅಂತ್ಯವಾಯಿತು. ಅದೆಲ್ಲದಕ್ಕೂ ಕಾರಣ ಆತನ ಮಹಾಬುದ್ಧಿವಂತಿಕೆ, ಜೊತೆಗೆ ಆ ಬುದ್ಧಿವಂತನಿಗಿದ್ದ ಮಹಾವೈರತ್ವ. ಆತನನ್ನ ಇಂದಿಗೂ ಪುರಾಣ ಕಥೆಗಳು ಮರೆಯೋದಕ್ಕೆ ಸಾಧ್ಯವಿಲ್ಲ. ಆ ಹೆಸರು ಮಸ್ತಿಷ್ಕದಲ್ಲಿ ನೆಲೆಯೂರಿ ಬಿಟ್ಟಿದೆ. ಆ ಶಕ್ತಿಶಾಲಿ ವ್ಯಕ್ತಿಯ ಹೆಸರೇ ಶಕುನಿ. ಬನ್ನಿ ಹಾಗಿದ್ರೆ ಆ ಮಹಾನ್ ಬುದ್ಧಿವಂತನ ಕಪಟತನ ಹೇಗಿತ್ತು ಅನ್ನೋದನ್ನ ವಿವರಿಸ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶ್ರೀಕೃಷ್ಣನಂತೆಯೇ ಅತಿ ಮೇಧಾವಿ, ಇಡೀ ಮಹಾಭಾರತದ ಚಿತ್ರಣವನ್ನೇ ತನ್ನ ಯುಕ್ತಿಯಿಂದಲೇ ಬದಲಾಯಿಸಿದ ಮಹಾಪರಾಕ್ರಮಿ ಅಂದರೆ ಅದು ಶಕುನಿ ಮಾತ್ರ. ಒಂದು ಹೆಣ್ಣು ದ್ವೇಷ ಸಾಧಿಸಿದರೆ ಅದರ ತೀವ್ರತೆ ಹೇಗಿರುತ್ತೆ ಅನ್ನೋದನ್ನ ನಾನಾ ಪೌರಾಣಿಕ ಕಥೆಗಳು ಸುಲಲಿತವಾಗಿ ವರ್ಣಿಸಿವೆ. ಆದರೆ ಓರ್ವ ಪುರುಷ ದ್ವೇಷದ ಬಾವಿಗೆ ಸಿಲುಕಿದರೆ ಅದರಷ್ಟು ಭೀಭತ್ಸ ಮತ್ತೊಂದಿಲ್ಲ ಅನ್ನೋದಕ್ಕೆ ಉತ್ತಮ ನಿದರ್ಶನವೇ ಶಕುನಿ. ತನ್ನ ತಂದೆಗಾದ ಅವಮಾನ, ತನ್ನ ತಂಗಿಗಾದ ಮಹಾಮೋಸ, ತನ್ನ ಸಹೋದರರಿಗಾದ ಸಾವು ನೋವು ಆ ವ್ಯಕ್ತಿಯನ್ನ ಇಡೀ ಯುಗಯುಗಾಂತರಕ್ಕೆ ಬದಲಾಯಿಸಿಬಿಡ್ತು. ಅಂಗವೈಕಲ್ಯನಾದರೂ ತನ್ನ ಮತಿಯಿಂದಲೇ ಮಹಾನ್ ಪರಾಕ್ರಮಿ ಯೋಧರನ್ನ ಮಣ್ಣು ಮುಕ್ಕಿಸಿದ ಮಹಾನ್ ಮೇಧಾವಿ ಅಂದರೆ ಶಕುನಿ ಮಾತ್ರ.
ಇಂದಿಗೂ ಮಹಾಭಾರತದಲ್ಲಿ ಶಕುನಿಯ ಬುದ್ಧಿವಂತಿಕೆ ಅಂದರೆ ಶ್ರೀಕೃಷ್ಣನಿಗೆ ಸಮಾನ ಹೋಲಿಕೆ ಮಾಡಲಾಗುತ್ತೆ. ಈ ಮಾತನ್ನ ಶ್ರೀಕೃಷ್ಣ ಕೂಡ ಒಪ್ಪಿಕೊಳ್ತಾನೆ. ಆದರೆ ಇಬ್ಬರು ಬಳಸಿಕೊಂಡ ಮಾರ್ಗ ಮಾತ್ರ ಬೇರೆ. ಶ್ರೀಕೃಷ್ಣ ನ್ಯಾಯದ ಪರ, ಶಕುನಿ ದ್ವೇಷ, ಮೋಸ, ಅನ್ಯಾಯದ ಪರ. ಹಾಗಾಗಿ ಅವರವರ ಭಾವಕ್ಕೆ ತಕ್ಕಂತೆ ಇಂದಿಗೆ ಅವರ ಪಾತ್ರಗಳು ನಿಂತಿವೆ ಅಷ್ಟೆ. ಮಹಾಭಾರತದಲ್ಲಿನ ಅತ್ಯಂತ ಕುತೂಹಲಕಾರಿ ಪಾತ್ರಗಳಲ್ಲಿ ಶಕುನಿ ಪಾತ್ರ ಕೂಡ ಒಂದು. ಇಂದಿಗೂ ಜನರು ಶಕುನಿಯನ್ನ ಮರೆತಿಲ್ಲ. ಸೇಡು ತೀರಿಸಿಕೊಳ್ಳುವ ಮನೋಭಾವದವರನ್ನು, ಮೋಸ ಮಾಡುವ ವ್ಯಕ್ತಿತ್ವದವರನ್ನ, ಕುತಂತ್ರ ಬುದ್ಧಿಯುಳ್ಳವರನ್ನು ನೋಡಿದಾಗಲೆಲ್ಲ ಅವನೊಬ್ಬ ಶಕುನಿ ಎಂದೇ ಕರೀತಾರೆ. ನಿಜಕ್ಕೂ ಶಕುನಿ ಅಷ್ಟೊಂದು ಕುತಂತ್ರಿಯ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಶಕುನಿಯನ್ನು ಮಹಾಭಾರತ ಯುದ್ಧದ ಖಳನಾಯಕನೆಂದು ಕರೆಯಲಾಗುತ್ತದೆ. ಮಹಾಯುದ್ಧದಲ್ಲಿ ಕೌರವರು ಸೋಲುತ್ತಾರೆ ಎಂಬುದು ಶಕುನಿಗೆ ಮೊದಲೇ ತಿಳಿದಿತ್ತು. ಆದರೂ ಅವನು ತನ್ನ ಸಹೋದರಿಯ ಕುಟುಂಬವನ್ನು ನಾಶ ಮಾಡಲು ಮುಂದಾಗ್ತಾನೆ. ಶಕುನಿ ಯಾವಾಗಲೂ ಕೆಟ್ಟ ಆಲೋಚನೆಗಳನ್ನು ಹೊಂದಿರುವ ವ್ಯಕ್ತಿಯಲ್ಲ. ಅವನು ತನ್ನ ಸಹೋದರಿಯನ್ನು ತುಂಬಾ ಪ್ರೀತಿಸ್ತಾ ಇದ್ದ. ಶಕುನಿಗೆ ತನ್ನ ಸಹೋದರಿ ಗಾಂಧಾರಿ ಹುಟ್ಟು ಕುರುಡನಾಗಿದ್ದ ಧೃತರಾಷ್ಟ್ರನನ್ನು ಮದುವೆಯಾಗುವುದು ಇಷ್ಟವಿರಲಿಲ್ಲ. ಆದರೆ ಭೀಷ್ಮನ ಒತ್ತಡದಿಂದಾಗಿ ಶಕುನಿಯು ತನ್ನ ಸಹೋದರಿಯನ್ನು ಧೃತರಾಷ್ಟ್ರನಿಗೆ ಮದುವೆ ಮಾಡಬೇಕಾಯಿತು. ಈ ಕಾರಣಕ್ಕಾಗಿ ಅವನು ಕುರುವಂಶದ ಮೇಲೆ ಸೇಡು ತೀರಿಸಿಕೊಳ್ಳಲು ಕುರುವಂಶದ ಮೂಲವನ್ನು ಹುಡುಕಲು ಪ್ರಾರಂಭಿಸ್ತಾನೆ. ಅದರ ಮುಂದುವರೆದ ಪರಿಣಾಮವೇ ದುರ್ಯೋಧನನನ್ನು ಕುರುಕ್ಷೇತ್ರ ಯುದ್ಧದಲ್ಲಿ ಕುರುವಂಶವನ್ನು ಸಂಪೂರ್ಣವಾಗಿ ನಾಶ ಮಾಡಿದ. ಶಕುನಿ ಗಾಂಧಾರ ಸಾಮ್ರಾಜ್ಯದ ರಾಜನಾಗಿದ್ದವನು. ಆದರೆ ತನ್ನ ಜೀವನದ ಬಹುಪಾಲು ಸಹೋದರಿ ಗಾಂಧಾರಿಯ ಮನೆಯಲ್ಲಿ ಕಳೆದ. ಗಾಂಧಾರಿಯು ಧೃತರಾಷ್ಟ್ರನನ್ನು ಮದುವೆಯಾದಾಗ ಶಕುನಿ ಹೋದ. ಇದರೊಂದಿಗೆ ರಾಜಕೀಯ ಉದ್ದೇಶದಿಂದ ಶಕುನಿಯನ್ನು ಹಸ್ತಿನಾಪುರದಲ್ಲಿ ಇರಿಸಲಾಯಿತು. ತನ್ನ ಸಹೋದರಿ ಮತ್ತು ಕುಟುಂಬದ ಮೇಲೆ ಸೇಡು ತೀರಿಸಿಕೊಳ್ಳಲು ಶಕುನಿ ಗಾಂಧಾರ ರಾಜ್ಯವನ್ನು ತೊರೆದು ತನ್ನ ಸಹೋದರಿ ಮತ್ತು ಸೋದರಳಿಯನೊಂದಿಗೆ ಹಸ್ತಿನಾಪುರದಲ್ಲೇ ವಾಸಿಸಬೇಕಾಯಿತು. ನಂತರ ಅಲ್ಲಿಂದಲೇ ತನ್ನ ಮಾಸ್ಟರ್ ಪ್ಲಾನ್ನಂತೆ ಕೌರವರು ಮತ್ತು ಪಾಂಡವರ ಪುತ್ರರ ನಡುವೆ ಆಳವಾದ ಕಂದಕವನ್ನು ಸೃಷ್ಟಿಸಿದ. ನಂತರ ಅಲ್ಲಿಂದಲೇ ತನ್ನ ಮಾಸ್ಟರ್ ಪ್ಲಾನ್ನಂತೆ ಕೌರವರು ಮತ್ತು ಪಾಂಡವರ ಪುತ್ರರ ನಡುವೆ ಆಳವಾದ ಕಂದಕವನ್ನು ಸೃಷ್ಟಿಸಿದ. ಶಕುನಿಯ ದ್ವೇಷಕ್ಕೆ ಮೊದಲು ಬುನಾದಿಯಾಗಿದ್ದು ಆತನ ತಂಗಿಯಾಗಿದ್ದ ಗಾಂಧಾರಿಯ ಮೊದಲನೇ ವಿವಾಹ.
ಗಾಂಧಾರಿ ಧೃತರಾಷ್ಟ್ರನನ್ನು ಮದುವೆಯಾಗುವ ಮೊದಲು ಮೇಕೆಯೊಂದಿಗೆ ವಿವಾಹವಾಗಿದ್ದಳು. ಯಾಕಂದ್ರೆ ಗಾಂಧಾರಿಗಿದ್ದ ದೋಷದ ನಿವಾರಣೆಗಾಗಿ ಪಂಡಿತರು ಗಾಂಧಾರಿಯನ್ನ ಮೊದಲು ಮೇಕೆಯೊಂದಿಗೆ ವಿವಾಹ ಮಾಡುವಂತೆ ಪರಿಹಾರವನ್ನ ನೀಡಿದ್ರು. ಈ ಕಾರಣಕ್ಕಾಗಿ ಗಾಂಧಾರಿ ಮೊದಲು ಮೇಕೆಯನ್ನು ವಿವಾಹವಾದಳು. ನಂತರ ಮೇಕೆಯನ್ನ ಬಲಿ ಕೊಡಲಾಯಿತು. ಈ ವಿಷಯ ಗಾಂಧಾರಿಯನ್ನ ಎರಡನೇ ವಿವಾಹವಾದ ಧೃತರಾಷ್ಟ್ರನಿಗೆ ಮುಟ್ಟಿತ್ತು. ಈ ಮಾಹಿತಿ ಸಿಕ್ಕಾಗ ಗಾಂಧಾರ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿ ಗಾಂಧಾರಿಯ ತಂದೆ ಸುಬಲ ರಾಜ ಮತ್ತು ತಾಯಿ ಸುಧರ್ಮ, ಅಣ್ಣ ಶಕುನಿ ಸೇರಿದಂತೆ 100 ಮಂದಿ ಪುತ್ರರನ್ನು ಬಂಧಿಸಿ ಅವರೆಲ್ಲರನ್ನೂ ಜೈಲಿಗಟ್ಟಿ ಚಿತ್ರಹಿಂಸೆ ನೀಡಿದ. ಅದು ಎಷ್ಟರ ಮಟ್ಟಿಗಿತ್ತೆಂದರೆ ದಿನಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಹಿಡೀ ಧಾನ್ಯವನ್ನು ಮಾತ್ರ ಆಹಾರವಾಗಿ ನೀಡ್ತಾ ಇದ್ರು. ಹಾಗಾಗಿ ಕೆಲ ದಿನಗಳಲ್ಲೇ ರಾಜ ಸುಬಲನ ಅನೇಕ ಪುತ್ರರು ನರಳಿ ಚೀರಾಡಿ ಗೋಳಾಡಿ ಹಸಿವು ತಾಳಲಾರದೆ ಸಾಯ್ತಾರೆ. ಈ ಕರುಣಾಜನಕ ಸ್ಥಿತಿಯನ್ನ ನೆನೆಯುತ್ತಾ ರಾಜ ಸುಬಲನು ಕುರುವಂಶದ ಮೇಲೆ ಸೇಡು ತೀರಿಸಿಕೊಳ್ಳಲು ತನ್ನ ಪುತ್ರರಲ್ಲಿ ಬುದ್ಧಿವಂತ ಮತ್ತು ಕುತಂತ್ರಿಯಾದ ಶಕುನಿಯನ್ನ ಉಳಿಸಲು ನಿರ್ಧರಿಸ್ತಾನೆ. ಪ್ರತಿನಿತ್ಯ ತಮ್ಮ ಕುಟುಂಬಕ್ಕಾದ ನೋವನ್ನ ಮೋಸವನ್ನ ನೆನೆಯುತ್ತಾ ಅವನ ಪ್ರತೀಕಾರಕ್ಕೆ ಶಕುನಿಯನ್ನ ಸಿದ್ಧಪಡಿಸ್ತಾನೆ. ಬದುಕುಳಿದಿದ್ದ ಪ್ರತಿಯೊಬ್ಬರೂ ಶಕುನಿಗೆ ತಮ್ಮ ಆಹಾರವನ್ನ ನೀಡಲು ಪ್ರಾರಂಭಿಸಿದ್ರು. ಇದರಿಂದ ಶಕುನಿ ಬದುಕುಳಿದು ತನ್ನ ಕುಟುಂಬದ ಪ್ರತಿಯೊಬ್ಬರ ಸಾವನ್ನ ತಾನೇ ಸ್ವತಃ ಅನುರಣಿಸುವಂತಾಯಿತು. ಹೀಗೆ ರಾಜ ಸುಬಲನು ಹಸಿವಿನಿಂದ ನಿತ್ರಾಣನಾಗಿ ಸಾಯುವ ಮೊದಲು ಶಕುನಿಯನ್ನು ಬಿಡುಗಡೆ ಮಾಡುವಂತೆ ಧೃತರಾಷ್ಟ್ರನನ್ನು ವಿನಂತಿಸಿದ. ಅದಕ್ಕೆ ಧೃತರಾಷ್ಟ್ರನು ಒಪ್ಪಿಕೊಳ್ತಾನೆ. ಆದರೆ ಅರಮನೆಯ ಐಷಾರಾಮಿ ಜೀವನದಿಂದ ಶಕುನಿ ತನ್ನ ಕುಟುಂಬಕ್ಕಾದ ಅವಮಾನವನ್ನು ಮರೆಯಬಹುದೆನ್ನುವ ಕಾರಣಕ್ಕೆ ಅವನ ಕಾಲನ್ನು ಮುರಿಸುತ್ತಾನೆ ಧೃತರಾಷ್ಟ್ರ. ಶಕುನಿಯು ದಾಳದಾಟದಲ್ಲಿ ಚತುರ. ಅವನ ದಾಳದಾಟಕ್ಕೆ ಕೌರವರೆಲ್ಲರೂ ಮಾರಿ ಹೋಗಿಬಿಡ್ತಾರೆ. ತಂದೆ ರಾಜ ಸುಬಲ ಮಗ ಶಕುನಿಗೆ ತನ್ನ ಜೀವ ಬಿಡುವಾಗ ಒಂದು ಗುಟ್ಟನ್ನ ಹೇಳ್ತಾನೆ. ನನ್ನ ಬೆನ್ನು ಮೂಳೆಯಿಂದಲೇ ಪಗಡೆ ದಾಳವನ್ನ ನಿರ್ಮಿಸು, ಸತ್ತರೂ ನಾನು ನಿನ್ನೊಂದಿಗಿರುತ್ತೇನೆ, ಸದಾಕಾಲ ಇರುತ್ತೇನೆ, ನೀನು ಹೇಳಿದ ಹಾಗೆ ಕೇಳುತ್ತೇನೆ, ನೀನು ಮನಸ್ಸಿನಲ್ಲಿ ಅಂದುಕೊಂಡ ಅಂಕವನ್ನು ದಾಳದ ಮೂಲಕ ನೀಡುತ್ತೇನೆ. ಈ ದಾಳಗಳು ಯಾವಾಗಲೂ ನಿನ್ನನ್ನು ಪಾಲಿಸುತ್ತವೆ. ನಿನ್ನನ್ನು ಸೋಲಿಸಲು ಈ ಯುಗದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ. ಈ ದಾಳಗಳಿಂದಲೇ ಧೃತರಾಷ್ಟ್ರನ ವಂಶ ನಿರ್ವಂಶವಾಗುತ್ತದೆ ಎಂದು ಹೇಳುತ್ತಾನೆ.
ರಾಜ ಸುಬಲನ ಮರಣದ ನಂತರ ಶಕುನಿ ತನ್ನ ತಂದೆಯ ಕೆಲವು ಮೂಳೆಗಳನ್ನು ಸಂಗ್ರಹಿಸಿ ಅವುಗಳಿಂದ ದಾಳಗಳನ್ನು ಮಾಡಿಕೊಳ್ತಾನೆ. ಎಲುಬಿನಿಂದ ಮಾಡಿದ ದಾಳಗಳೊಂದಿಗೆ ಆಟವಾಡಿದ್ರಿಂದ ಪಾಂಡವರು ಎಲ್ಲವನ್ನೂ ಕಳೆದುಕೊಂಡರು. ಪಾಂಡವರ ಈ ದ್ವೇಷದಿಂದ ಮಹಾಭಾರತ ಯುದ್ಧದಲ್ಲಿ ಕೌರವರ ವಂಶ ನಾಶವಾಯಿತು. ಹೀಗೆ ಶಕುನಿ ಅಣ್ಣ ತಮ್ಮಂದಿರ ನಡುವೆ ದ್ವೇಷದ ಬೀಜ ಬಿತ್ತಿ ಹೆಜ್ಜೆ ಹೆಜ್ಜೆಗೂ ಪಾಂಡವರ ಬಗ್ಗೆ ಕೌರವರಲ್ಲಿ ದ್ವೇಷ ಬೆಳೆಯುವಂತೆ ಮಾಡುತ್ತಾನೆ. ಪಗಡೆಯಾಟದಲ್ಲಿ ಪಾಂಡವರನ್ನು ಮೋಸದಿಂದ ಸೋಲಿಸಿ ಪಾಂಡವರ ಪತ್ನಿಯಾದ ಪಾಂಚಾಲಿಯನ್ನು ತುಂಬಿದ ಸಭೆಯಲ್ಲಿ ಅವಮಾನ ಮಾಡುವಂಥ ಪರಿಸ್ಥಿತಿಯನ್ನ ನಿರ್ಮಿಸಿ ಇಡೀ ಕುರುಕ್ಷೇತ್ರ ರಕ್ತಸಿಕ್ತವಾಗುವಂತೆ ಮಾಡುತ್ತಾನೆ. ಭೀಷ್ಮರಿಂದ ತನ್ನ ಗಾಂಧಾರ ನಾಶವಾದಂತೆ ಹಸ್ತಿನಾಪುರದಲ್ಲೂ ರಕ್ತದ ಕೋಡಿ ಹರಿಯಲಿ, ಕುರುವಂಶ ನಾಶವಾಗಲಿ ಎಂಬುದು ಅವನ ಉದ್ದೇಶವಾಗಿತ್ತು. ಮುಂದೆ ಇವನೂ ಕುರುಕ್ಷೇತ್ರ ಯುದ್ಧದಲ್ಲಿ ಸಹದೇವನ ಜೊತೆ ಯುದ್ಧ ಮಾಡಿ ಸಾಯುತ್ತಾನಾದರೂ ತನ್ನ ದ್ವೇಷವನ್ನ ತೀರಿಸಿಕೊಳ್ತಾನೆ. ಧರ್ಮಾತ್ಮನಾದ ಪಾಂಡವರು ಸೋಲುವುದಿಲ್ಲ ಎಂದು ಆತನಿಗೆ ಮೊದಲೇ ಗೊತ್ತಿತ್ತು. ಹೇಗೆಂದರೆ ಪಾಂಡವರ ರಕ್ಷಣೆಗೆ ನಿಂತದ್ದು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ. ನಿಜಕ್ಕೂ ಶಕುನಿ ಮೋಸ ಮಾಡಿದ್ದು ಧರ್ಮರಾಯನಿಗಲ್ಲ, ಕುರುವಂಶಕ್ಕೆ, ದುರ್ಯೋಧನ ಧೃತರಾಷ್ಟ್ರರಿಗೆ ಮಾತ್ರ. ಶಕುನಿಯ ದ್ವೇಷಕ್ಕೆ ಮತ್ತೊಂದು ಕಾರಣವೆಂದರೆ ಕುರು ರಾಜವಂಶದ ರಾಜಮಾತೆ ಸತ್ಯವತಿಯ ದುರಾಸೆ. ಮಾತೆಯ ಆದೇಶದ ಮೇರೆಗೆ ಭೀಷ್ಮರು ಗಾಂಧಾರಕ್ಕೆ ಹೋಗ್ತಾರೆ. ಅಂಧನಾದ ಧೃತರಾಷ್ಟ್ರನಿಗೆ ಹೆಣ್ಣು ಕೇಳ್ತಾರೆ. ಹಸ್ತಿನಾಪುರದ ಮಹಾನಾಯಕ ಭೀಷ್ಮರನ್ನ ಎದುರಿಸುವ ಶಕ್ತಿ ಇಡೀ ದೇಶದಲ್ಲಿ ಯಾವ ರಾಜನಿಗೂ ಇರಲಿಲ್ಲ. ಹಾಗಾಗಿ ಗಾಂಧಾರ ರಾಜ್ಯದ ಪ್ರಜೆಗಳಿಗಾಗಿ ಒಪ್ಪಿಕೊಳ್ಳಬೇಕಾಯಿತು. ತಾನು ಮದುವೆಯಾಗುವ ಧೃತರಾಷ್ಟ್ರ ಅಂಧ ಎಂದು ಗೊತ್ತಾದ ಗಾಂಧಾರಿ ತಾನು ಕೂಡ ತನ್ನ ಜೀವನದಲ್ಲಿ ಬೆಳಕನ್ನ ನೋಡುವುದಿಲ್ಲ ಎಂದು ಕಣ್ಣಿಗೆ ಪಟ್ಟಿ ಕಟ್ಟಿಕೊಳ್ತಾಳೆ. ಇದನ್ನು ಕಂಡ ಶಕುನಿಗೆ ತನ್ನ ಮುದ್ದಿನ ತಂಗಿಯ ಜೀವನ ಹಾಳು ಮಾಡಿದ ಭೀಷ್ಮರ ವಂಶ ನಾಶ ಮಾಡುತ್ತೇನೆ ಎಂದು ಶಪಥ ಮಾಡುತ್ತಾನೆ. ಕೌರವರ ಆತ್ಮೀಯನಂತೆ ನಟಿಸುತ್ತಾನೆ. ಅಸಲಿಗೆ ಶಕುನಿ ಕೌರವರ ಆಪ್ತನೇ ಅಲ್ಲ. ಕೊನೆಯಲ್ಲಿ ಕೃಷ್ಣ ಒಂದು ಮಾತು ಹೇಳುತ್ತಾನೆ ಶಕುನಿಗೆ, ನೀನು ಇಡೀ ಪ್ರಪಂಚದಲ್ಲಿ ಅತಿ ಬುದ್ಧಿವಂತ. ನಿನ್ನ ಈ ಬುದ್ಧಿಯಿಂದ ಅದೆಷ್ಟೋ ಒಳ್ಳೆಯ ಕೆಲಸಗಳು ಮಾಡಬಹುದಿತ್ತು. ದ್ವೇಷದ ಹೆಸರಿನಲ್ಲಿ ನೀನು ನಾಶ ಮಾಡಿದ್ದು ನಿನ್ನ ಪ್ರೀತಿಯ ತಂಗಿಯ ಕರುಳನ್ನು, ನಿನ್ನ ಸ್ವಂತ ತಂಗಿಯ ಮಕ್ಕಳನ್ನು ಎಂದ.
ಪಾಂಡವರು ಶಕುನಿಗೆ ಆಗಾಗ್ಗೆ ಸಮಸ್ಯೆಗಳನ್ನ ನೀಡ್ತಾ ಇದ್ರು. ಶಕುನಿಯು ಪಾಂಡವರಿಂದ ಅನೇಕ ಬಾರಿ ಸಮಸ್ಯೆಗಳಿಗೆ ಒಳಗಾಗಿದ್ದ. ಶಕುನಿಯು ಕುಂಟನಾಗಿದ್ದರಿಂದ ಅವನ ಕಾಲಿನ ವಿಷಯವನ್ನ ತೆಗೆದುಕೊಂಡು ಪಾಂಡವರು ಅನೇಕ ಬಾರಿ ಅವನಿಗೆ ಅವಮಾನ ಮಾಡಿದ್ರು. ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡುವಿನ ಮಗ ನಕುಲನು ಶಕುನಿ ಮತ್ತು ಅವನ ಮಗ ಉಲುಕನನ್ನ ಕೊಂದ. ಹೀಗೆ ಧ್ವಂಸವಾದ ಕುರುಕ್ಷೇತ್ರ ಮಹಾಭಾರತ ಯುದ್ಧದ ನಂತರ ಶ್ರೀಕೃಷ್ಣನು ಭೀಮನನ್ನ ಕರೆದು, ಈ ಶಕುನಿ ದಾಳಗಳಿಂದ ಇಂತಹ ದೊಡ್ಡ ಮಹಾಯುದ್ಧವೇ ಸಂಭವಿಸಿದೆ. ಆದ್ದರಿಂದ ಭವಿಷ್ಯದಲ್ಲಿ ಇದು ಮತ್ತೆ ಸಂಭವಿಸಬಹುದು. ಈ ದಾಳಗಳು ಯಾರಿಗೂ ಸಿಗದಂತೆ ನಾಶಪಡಿಸಬೇಕು ಎಂದು ಹೇಳ್ತಾನೆ. ಆದರೆ ಅರ್ಜುನನು ಅಲ್ಲಿಂದ ಹೊರಡುವ ಆತುರದಲ್ಲಿ ಕೃಷ್ಣನ ಅರ್ಧ ಮಾತುಗಳನ್ನು ಮಾತ್ರ ಕೇಳಿಸಿಕೊಂಡಿದ್ದ. ಸ್ವಲ್ಪ ದೂರ ಹೋದ ನಂತರ ಆ ದಾಳಗಳನ್ನು ದೊಡ್ಡ ನದಿಯಲ್ಲಿ ಎಸೆದು ಕೃಷ್ಣನಿಗೆ ಹೇಳಿದ. ಆಗ ಕೃಷ್ಣ ಆತಂಕದಿಂದ ಹೇಳ್ತಾನೆ, ನೀನು ದೊಡ್ಡ ಅನಾಹುತ ಮಾಡಿದೆ ಅರ್ಜುನ. ನದಿ ಹರಿಯುವಾಗ ಆ ದಾಳಗಳು ಯಾರ ಕೈಗೆ ಸಿಕ್ಕಿದರೂ ಮತ್ತೆ ಜೂಜು ಶುರುವಾಗಿ ಮಾನವನ ವಿನಾಶಕ್ಕೆ ಕಾರಣವಾಗುತ್ತೆ. ಕೊನೆಗೂ ಶ್ರೀಕೃಷ್ಣ ಹೇಳಿದಂತೆ ಆಯಿತು. ದಾಳಗಳು ಸಾಮಾನ್ಯನ ಕೈಗೆ ಸಿಕ್ಕಿ ಜೂಜು ಇಂದಿಗೂ ಸಮಾಜದಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಚಾಲ್ತಿಯಲ್ಲಿದೆ. ಆ ದಾಳಗಳು ಸಿಕ್ಕ ಜಾಗವೇ ಇಂದಿನ ಕೇರಳ ಎಂದು ಪುರಾಣ ಕತೆ ಹೇಳುತ್ತೆ. ಹಾಗಾಗಿ ಇಂದಿಗೂ ಪವಿತ್ರೇಶ್ವರ ಮಲನಾಡ ಶಕುನಿ ಎಂದು ದೇವರಾಗಿ ಎದ್ದು ನಿಂತಿದ್ದಾನೆ ಶಕುನಿ. ಶಕುನಿಗಾಗಿ ದೇವಸ್ಥಾನವೂ ಇದೆ. ಅಲ್ಲಿ ಶಕುನಿಯೇ ಆರಾಧ್ಯ ದೈವನಾಗಿದ್ದಾನೆ. ಇದು ಶಕುನಿಗೆ ಯುಗಯುಗಗಳು ನೀಡುವ ಗೌರವ. ಒಂದು ಯುಗದ ಅಂತ್ಯದಲ್ಲಿ ಶಕುನಿಯೇ ಕಾಲ ಆಜ್ಞೆಯನ್ನ ಪಾಲಿಸಿದ್ದನೆಂದರೂ ತಪ್ಪಾಗುವುದಿಲ್ಲ. ಒಬ್ಬರನ್ನೂ ಕೊಲ್ಲದೆ ಇಡೀ ಮಹಾಭಾರತವನ್ನೇ ಮುಗಿಸಿದ ಮಹಾನ್ ಚತುರ ಶಕುನಿ ಮಾತ್ರ. ಇವಿಷ್ಟು ಶಕುನಿಯ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.